ನೋಡಿ, ಅವರಿಗೆ ಕಲಿಯುಗದ ಕರ್ಣ ಅಂತ ಕೂಡ ಎಷ್ಟೋ ಜನ ಕರೀತಾರೆ. ಹೀಗಾಗಿ ಕಲಾವಿದರ ಪಾಲಿಗೆ ಯಾವ ರೀತಿ ಕಲಾ ಸರಸ್ವತಿ ಎಲ್ರಿಗೂ ಕೈ ಬೀಸಿ ಕರೀತಾಳೆ, ಹಾಗೆ ಕಲಬುರಗಿ ಕಲಾವಿದರು ಮುಂದೆ ಬರಲಿ ಅಂತ ಗುರುರಾಜ್ ಸಿ ಬಂಡಿಯವರು ಮಾಡುವಂತಹ ಎಲ್ಲ ಕಲಾವಿದರ ಒಂದು ಕಾರ್ಯಕ್ರಮಗಳಿಗೆ ಸದಾ ಬೆನ್ನೆಲುಬಾಗಿ ಕಲಾವಿದರ ಪಾಲಿಗೆ ದೇವರ ಹೆಸರು ಕೊಟ್ಟಿರುವಂತಹ ಡಾಕ್ಟರ್ ಸುರೇಶ್ ಎಲ್ ಶರ್ಮಾ ಅವರಿಗೆ ನಾವು ಇವತ್ತು ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ದೇವೆ ಕರ್ನಾಟಕ ಸಂಘಟನಾ ವೇದಿಕೆ ವತಿಯಿಂದ. ಅದರಂತಹ ಒಂದು ಸಂತೋಷ ಖುಷಿಯ ವಿಚಾರ ಬೇರೆ ಯಾವುದೂ ಇಲ್ಲ ಅಂತ ಅನ್ಬೋದು. ಸೊ ಮತ್ತೊಂದ್ಸಲ ಜೋರಾದ ಚಪ್ಪಾಳೆ ನಮ್ಮೆಲ್ಲರ ಕಡೆಯಿಂದ. ಆ, ಈ
ಕರ್ನಾಟಕ ಸಂಘಟನಾ ವೇದಿಕೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸೀಸನ್ ಮೂರು ಕಲ್ಯಾಣ ಕರ್ನಾಟಕ ಕೋಗಿಲೆ ಅಂತ ಒಂದು ಆಡಿಷನ್ ಇಟ್ಟಿದ್ದಾರೆ.
त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
ಸೊ ಇದು ಒಂದೇ ಅಲ್ಲ, ಪ್ರತಿಯೊಂದು ಕಾರ್ಯಕ್ರಮಗಳನ್ನ ಪ್ರತಿಯೊಂದು ಯಶಸ್ವಿ.
ಗೀತೆ ಅಥವಾ ಭಕ್ತಿ ಗೀತೆಯನ್ನ ಪ್ರಸ್ತುತಪಡಿಸಬೇಕಂತ ಕೇಳ್ಕೊತಾ ಇದ್ದೇನೆ.
शत्रुबुद्धिविनाशाय दीपज्योतिर्नमोऽस्तु ते।
ನಿನ್ನ ಚರಣಗಳ ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ, ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ.
शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
ಅದೇ ರೀತಿ
शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
ಇನ್ನೋರ್ವ ಮುಖ್ಯ ಅತಿಥಿಗಳು
शत्रुबुद्धिविनाशाय दीपज्योतिर्नमोऽस्तु ते।
ಕರ್ನಾಟಕ ಸಂಘಟನಾ ವೇದಿಕೆಯ ಕಲ್ಯಾಣ ಕರ್ನಾಟಕದ ಅಧ್ಯಕ್ಷರಾಗಿರುವಂತಹ ಶ್ರೀ ಕುಮಾರ್ ಶೆಟ್ಟಿ ಇಂಜಿನಿಯರ್ ಎರಡ್ ಸಾವಿರದ ಇಪ್ಪತ್ತೈದು ಪ್ರಶಸ್ತಿಯನ್ನು ಪಡೆದಿರುವ ಹಿನ್ನೆಲೆಯಲ್ಲಿ ಇವತ್ತು ಸನ್ಮಾನಿಸಿ ಗೌರವಿಸಲಾಗ್ತಾ ಇದೆ.
दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
ಜೋರಾದ ಚಪ್ಪಾಳೆ ತಮ್ಮೆಲ್ಲರ ವತಿಯಿಂದ.
शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
ಜೋರಾದ ಚಪ್ಪಾಳೆ ಮುಖಾಂತರ ಕರೆಯೋಣ ಡಾಕ್ಟರ್ ಸುರೇಶ್ ಎಲ್ ಶರ್ಮಾ ಸರ್ ಅವರಿಗೆ. ಲೋಕೋಪಯೋಗಿ ಇಲಾಖೆ ಕಲಬುರಗಿ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ಕನ್ನಡಪ್ರಭ ಮತ್ತು ಸುವರ್ಣ ನ್ಯೂಸ್ ವತಿಯಿಂದ ಬೆಂಗಳೂರಿನಲ್ಲಿ ಈ ಒಂದು ಹಿನ್ನೆಲೆಯಲ್ಲಿ ಕರ್ನಾಟಕ ಸ್ವಾಭಿಮಾನ ವೇದಿಕೆ ವತಿಯಿಂದ ವಿಶೇಷವಾದಂತಹ ಬಹುಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ.
शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
ಅವಾರ್ಡ್ ಅವರಿಗೆ
ಅವರು ಅವರ ಜೊತೆ ಸುಮಾರು ಒಂದು ಹದಿನೈದು ವರ್ಷಗಳಿಂದ ಅವ್ರ ಜೊತೆ ಇದ್ದೀನಿ. ನಾನು ನೋಡ್ತಾ ಇದ್ದೀನಿ ಅವರು ಏರು ಪೇರು ಎಲ್ಲ. ಆದ್ರೆ ಇದು ಸೀಸನ್ ತ್ರೀ ವರೆಗೂ ಬಂದಿದೆ, ಇದು ಸೀಸನ್ ಮೂವತ್ತವರೆಗೂ ಹೋಗ್ಲಿ ಅಂತ ನಾನು ಆ ತಾಯಿ ಭುವನೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ, ತಾಯಿ ಅಮ್ಮ ಭವಾನಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಬೆಂಗಳೂರಿನ ಅಶೋಕ್ ಹೋಟೆಲ್ನಲ್ಲಿ ಕನ್ನಡಪ್ರಭ ಹಾಗೂ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಅವರು ಎಮಿನೆಂಟ್ ಅವಾರ್ಡ್ ಅನ್ನು ಅನೌನ್ಸ್ ಮಾಡಿ ಅಲ್ಲಿ ಒಂದು ಸಮಾರಂಭ ಹಮ್ಮಿಕೊಂಡಿದ್ದರು. ಕನ್ನಡಪ್ರಭ ಹಾಗೂ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಅವರು ನನ್ನ ಸೇವೆಯನ್ನು ಗುರುತಿಸಿ ಅವರು ನನಗೆ ಎಮಿನೆಂಟ್ ಇಂಜಿನಿಯರ್ ಅವಾರ್ಡಿಗೆ ಸೆಲೆಕ್ಟ್ ಮಾಡಿ ನನ್ನನ್ನು ಆಹ್ವಾನಿಸಿದರು. ಅದಕ್ಕೆ ನಾನು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಹಾಗೂ ಕನ್ನಡಪ್ರಭ ಎಲ್ಲ ಬಂದವರಿಗೆ ನಾನು ಧನ್ಯವಾದ ಸಲ್ಲಿಸ್ತೀನಿ. ಆ ಒಂದು ಅವಾರ್ಡ್ ಸ್ವೀಕರಿಸಿ ನಾನು ಇವತ್ತು ಗುಲ್ಬರ್ಗ ಆಗಮಿಸಿ ಕಲಬುರಗಿ ಬಂದಿದ್ದೆ. ನಮ್ಮ ಗುರು ಬಂಡಿಯವರು, ಸರ್ ಫಸ್ಟ್ ಇಲ್ಲಿ ನೀವು ನಮ್ಮ ಪ್ರೋಗ್ರಾಮ್ ಬಂದು ಹೋಗ್ಬೇಕು ಅಂತೇನಪ್ಪ ನನಗೆ ಆಹ್ವಾನ ನೀಡಿದರು. ಪ್ರೀತಿ ಆಹ್ವಾನ ಕೊಟ್ಟಿದ್ದಾರೆ. ಅದಕ್ಕೆ ಬಂಡಿಯವರು ನಮ್ಮದು ಬಹಳ ಆತ್ಮೀಯವಾದ ಒಂದು ಫ್ರೆಂಡ್ಶಿಪ್ ಇದೆ. ಅದಕ್ಕೆ ನಾನು ಇಲ್ಲಿ ಬಂದು ಈ ಸ್ವೀಕಾರ ಮಾಡಿದ್ದೀನಿ. ನಾನು ಗುರು ಬಂಡಿಯವರಿಗೆ ಏನಪ್ಪ ಅಂದ್ರೆ ಧನ್ಯವಾದಗಳು ಸಲ್ಲಿಸ್ತೀನಿ. ಮುಂದೆ ಈ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ ತ್ರೀ ಇವತ್ತು ಏನಪ್ಪ ಅಂದ್ರೆ ಎಡಿಷನ್ ಇದೆ. ಅದಕ್ಕೆ ಸಾಕಷ್ಟು ಮಕ್ಕಳು ಇಲ್ಲಿ ಬಹುಶಃ ಬಂದಿದ್ದಾರೆ. ಆ? ಇದೊಂದು ಅದ್ಭುತವಾದ ಕೆಲಸವನ್ನು ಗುರು ಬಂಡಿಯವರು ಮಾಡ್ತಾ ಇದ್ದಾರೆ. ಮಕ್ಕಳು ಇರ್ತಕ್ಕಂಥ ಪ್ರತಿಭೆ ಎಲ್ಲೆಲ್ಲೋ ಹಳ್ಳಿಗಳಲ್ಲಿ ಏನಪ್ಪ ಅಂದ್ರೆ ಅದು ಗೊತ್ತಾಗೋದಿಲ್ಲ. ಅವರು ಗುರುತಿಸಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಗುರು ಬಂಡಿಯವರು. ಅವ್ರು ಯಾವುದೇ ಕೆಲಸ ಮಾಡೋದು, ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅರ್ಥಪೂರ್ಣವಾಗಿ ಅದು ಏನಪ್ಪ ಅಂದ್ರೆ ಜನಕ್ಕೆ ಏನಪ್ಪ ಅಂದ್ರೆ ಒಳ್ಳೇದಾಗುವಂತ ಕೆಲಸಗಳು ಹಮ್ಮಿ ಹಮ್ಮಿಕೊಂಡಿರ್ತಾರೆ. ಅದಕ್ಕೆ ಗುರು ಬಂಡಿಯವರು ಇದೇ ರೀತಿ ಒಳ್ಳೆಯ ಏನಪ್ಪ ಕೆಲಸಗಳನ್ನು ಏನಪ್ಪ ಮಾಡ್ತಾ ಇರಲಿ, ಒಳ್ಳೆಯ ಚಲನಚಿತ್ರವನ್ನು ಕೂಡ ಅವರು ನಿರ್- ನಿರ್ಮಾಣ ಮಾಡಿ ನಮ್ಮ ಗು- ಗುಲ್ಬರ್ಗ ಜಿಲ್ಲೆಯ ಹೆಸರನ್ನು ತರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಅವರಿಗೆ, ಅವರ ತಂಡಕ್ಕೂ ಅವರಿಗೂ ಏನಪ್ಪ ಅಂದ್ರೆ ಶುಭ ಹಾರೈಸಿ ನಾನು ಒಂದು ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಅವ್ರದ್ದು ಪ್ರತಿಭೆಯನ್ನು ತೋರ್ಸ್ಲಾಕತ್ತಾರ. ಸೊ ಇನ್ನೂ ಯಾರು ತೋರಿಸಿಲ್ಲ, ಪಟ ಪಟ ಬರ್ರಿ. ಸೊ ಇನ್ನು ಟೈಮ್ ಇನ್ನು ಸಂಜೆ ಆರು ಗಂಟೆವರೆಗೆ ಇರ್ತದ. ಸೊ ಇವಾಗಂತೂ ರಶ್ ಅದ. ಸೊ ಎಲ್ರು ಇಲ್ಲಿ ಬನ್ನಿ.
ಕೇಳು ಮಾದೇವ, ಮನ್ಸನ ಜೀವ ನೀ ನುಡಿಸಿ ಆಡಾಕ ಢಮರು ಆಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತಿ ಹಿಂಗ? ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ, ಉರುಳಿಸಿ ದಾಳ, ನಡೆಸಿದಿ ಬಾಳ. ಶಿವ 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 ಶಿವನೇ, ಹರ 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 ಹರನೇ. ನಾವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲೋ, ತಂತಾನೆ ಬಂತಲ್ಲೋ. ನೀನು ನಗಬೋದ, ನಾನಾಗೆ ಅಳಬೋದ? ಹೇ ಶಿವ, ಜೀವವ ಕಾಡುತ್ತೀಯಾಕೋ ಶಿವ? ಕನಸು ಒಡೆದಾವ. ಶಿವ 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 ಶಿವನೇ, ಹರ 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 ಹರನೇ. ಹರೇ ಕೃಷ್ಣ.
ನಾ ತಾಳಲಾರೆ ಈ ವಿರಹ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ. ಕಮಲವಿಲ್ಲದ ಕೆರೆ ನನ್ನ ಬಾಳು, ಚಂದ್ರನಿಲ್ಲದ ರಾತ್ರಿ ಬೀಳು, ಕಮಲವಿಲ್ಲದ.
ಗಗನವೇ ಬಾಗಿ ಭುವಿಯನು ಕೇಳಿದ ಹಾಗೆ ಕಡಲು ಕರೆದಂತೆ ನದಿಯನು ಭೇಟಿಗೆ ಯಾರು ಬಂದಿರದ ಮನಸ್ಸಲ್ಲಿ.